ನಾಳೆ ಸಾಗರಕ್ಕೆ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಶ್ರೀಗಳಾದ ಪರಮಪೂಜ್ಯ ಜಗದ್ಗುರು ಸ್ವಸ್ತ ಶ್ರೀಮದ್ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳ ಮಂಗಲಪುರ ಪ್ರವೇಶ. ಸಾಗರದ ನೆಹರು ಮೈದಾನದಲ್ಲಿರುವ ಜೈನ ಮಂದಿರದಲ್ಲಿ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ನಡೆಯುವ ಮಂಗಲಪುರ ಪ್ರವೇಶ ಹಾಗೂ ದಿಗಂಬರ ಜೈನ ಮಂದಿರ ಪ್ರವೇಶ ಮತ್ತು ಗುರುವಂದನಾ ಕಾರ್ಯಕ್ರಮಕ್ಕೆ ಶ್ರವಣಬೆಳಗೊಳದ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಹಾಗೂ ಉಂಬುಚ ಕ್ಷೇತ್ರದ ಡಾಕ್ಟರ್ ದೇವೇಂದ್ರ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು ಮತ್ತು ಶ್ರೀ ಕ್ಷೇತ್ರ ಸ್ವಾದಿ ಜೈನಮಠ ಸೋಂದದ ಶ್ರೀಗಳಾದ ಪರಮಪೂಜ್ಯ ಜಗದ್ಗುರು ಅಕಲಾಂಕ ಕೇಸರಿ ಸ್ವಸ್ತ ಶ್ರೀ ಭಟ್ಟಕಲಾಂಕ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು ಆಗಮಿಸಲಿದ್ದು, ಮಂಗಲ ಪುರ ಪ್ರವೇಶ ಪೂಜ್ಯ ಶ್ರೀಗಳ ಸಾಗರ ನಗರ ಪ್ರವೇಶವು ಬೈಕ್ ಹಾಗೂ ಕಾರು ರ್ಯಾಲಿಗಳ ಮುಖಾಂತರ ಪೂಜ್ಯ ಶ್ರೀಗಳನ್ನು ತ್ಯಾಗಾರ್ತಿ ಕ್ರಾಸಿನಿಂದ ಶ್ವೇತಾಂಬರ ಜೈನ ಮಂದಿರದವರೆಗೆ ಕರೆತರಲಾಗುವುದು. ಸಾಗರದ ಶ್ವೇತಾಂಬರ ಜೈನ ಮಂದಿರದಿಂದ ಸಾಗರದ ಪ್ರಮುಖ ಬೀದಿಗಳಲ್ಲಿ ವಿವಿಧ ವಾದ್ಯವೃಂದ, ಕಲಾತಂಡ ಹಾಗೂ ಪೂರ್ಣ ಕುಂಭಗಳೊಂದಿಗೆ ನೆಹರು ಮೈದಾನದಲ್ಲಿನ ದಿಗಂಬರ ಜೈನ ಮಂದಿರದ ಪ್ರವೇಶವಾಗಲಿದೆ ಎಂದು ಶ್ರೀ ದಿಗಂಬರ ಜೈನ ಮಂದಿರದ ಸಮಿತಿಯ ಪದಾಧಿಕಾರಿಗಳು ತಿಳಿಸಿರುತ್ತಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಶಾಸಕ ಗೋಪಾಲಕೃಷ್ಣ ಬೇಳೂರು, ಸಂಸದ ಬಿ ವೈ ರಾಘವೇಂದ್ರ, ಶ್ರೀ ಕ್ಷೇತ್ರ ವಡನಬೈಲು ಧರ್ಮದರ್ಶಿ ಎಚ್ ಎಂ ವೀರರಾಜಯ್ಯ ಜೈನ್, ಮಾಜಿ ಸಚಿವ ಹರತಾಳು ಹಾಲಪ್ಪ, ಚಿಕ್ಕಬಳ್ಳಾಪುರ ಕರ್ನಾಟಕ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಪಿ, ಪದ್ಮಶ್ರೀ ಮಹಿಳಾ ಸಮಾಜದ ಅಧ್ಯಕ್ಷರಾದ ಚಂದ್ರಕಲಾ ಜೈನ್, ಶ್ವೇತಾಂಬರ ಜೈನ ಸಮಾಜದ ಅಧ್ಯಕ್ಷರಾದ ಛಗನ್ ಲಾಲ್ ಭಾಗವಹಿಸಲಿದ್ದು, ಸಾಗರ ಸರ್ವತೋಭದ್ರ ಜೈನ ಸಮಾಜದ ಅಧ್ಯಕ್ಷರಾದ ಗಜೇಂದ್ರ ಜೈನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ಸಂಘಟಕರು ತಿಳಿಸಿರುತ್ತಾರೆ.
ಇದೇ ಇಪ್ಪತ್ತಾರಕ್ಕೆ ನಡೆಯುತ್ತೆ. ಪೂಜ್ಯ ಶ್ರೀಗಳನ್ನು ವಿಶೇಷವಾಗಿ ಸಾಗರಕ್ಕೆ ಬರಮಾಡಿಕೊಳ್ಳುವಂತಹ ಈ ಕಾರ್ಯಕ್ರಮದಲ್ಲಿ ಅವರನ್ನು ವಿವಿಧ ಆಯಾಮಗಳಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸರಿಯಾಗಿ ತ್ಯಾಗರ್ತಿ ವೃತ್ತದಿಂದ ಬೈಕ್ ಮತ್ತು ಕಾರ್ ರ್ಯಾಲಿಗಳ ಮುಖಾಂತರ ಪೂಜ್ಯ ಶ್ರೀಗಳನ್ನು ಬರಮಾಡಿಕೊಳ್ಳಲಾಗ್ತಾ ಇದೆ. ಅಲ್ಲಿಂದ ಗಣಪತಿ ದೇವಸ್ಥಾನದ ವಿಶೇಷವಾಗಿ ಅಲ್ಲಿ ಮೆರವಣಿಗೆಯಲ್ಲಿ ಸಂದರ್ಭದಲ್ಲಿ ಅನೇಕ ಕಲಾತಂಡಗಳು ಸಹ ಇರ್ತವೆ. ಅದಾದ ನಂತರ ಶ್ವೇತಾಂಬರ ಬಸ್ತಿಯಿಂದ ಅಧಿಕೃತವಾದ ಮೆರವಣಿಗೆ ಆರಂಭ ಆಗುತ್ತೆ.
ಅಲ್ಲಿ ವಿವಿಧ ವಾದ್ಯವೃಂದಗಳು, ಕಲಾ ತಂಡಗಳು, ಪೂರ್ಣಕುಂಭ ಕಲಶಗಳು, ಹೀಗೆ ಅನೇಕ ಆ, ತಂಡಗಳೊಂದಿಗೆ ಆ ಕಾರ್ಯಕ್ರಮ ಆರಂಭ ಆಗುತ್ತೆ. ನಗರದ ಪ್ರಮುಖ ಬೀದಿಗಳಲ್ಲಿ ಆ, ಶ್ವೇತಾಂಬರ ಬಸ್ತಿಯಿಂದ ಆರಂಭ ಮಾಡಿ ಲಿಂಗು ಸರ್ಕಲ್ಲು, ಮಾರ್ಕೆಟ್ ರಸ್ತೆ, ಬಿ ಎಸ್ ರಸ್ತೆ, ಅಶೋಕ್ ರಸ್ತೆ, ಸಾಗರ ಸರ್ಕಲ್ಲು, ಪೊಲೀಸ್ ಸ್ಟೇಷನ್ ಸರ್ಕಲ್ಲು, ನೆಹರು ಮೈದಾನ, ಅಲ್ಲಿಂದ ನೆಹರು ಮೈದಾನದ ಆ, ಬಸ್ತಿಗೆ ಬಂದು ಸೇರುತ್ತೆ. ಈ ಎಲ್ಲ ಕಾರ್ಯಕ್ರಮದ ಬಗ್ಗೆ ವಿಶೇಷವಾದ ಗಮನ ಸೆಳೆಯುವಂಥ ರೀತಿಯಲ್ಲಿ ಈಗಾಗಲೇ ಪ್ರಚಾರವನ್ನು ಸಹ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಸಹ ಎಲ್ಲರಿಗೂ ಕೊಡಲಾಗಿದೆ. ತಾಲೂಕಿನ, ಆ, ಜಿಲ್ಲೆಯ ಹಾಗೂ ರಾಜ್ಯದ ಎಲ್ಲ ಮಠಗಳಿಗೆ ಮತ್ತೆ ಬೇರೆ ಬೇರೆ ಪ್ರಮುಖರಿಗೆ ಮಾಹಿತಿಯನ್ನು ಸಹ ನೀಡಲಾಗಿದೆ. ಎಲ್ಲರನ್ನೂ ಅಧಿಕೃತವಾಗಿ ಆಹ್ವಾನ ಮಾಡುವ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ.